ಪ್ರದಾನ ಮಾಡುವಂತಹ ಕಾರ್ಯಕ್ರಮ ಆರಂಭ ಆಯಿತು 2002.
ಅವರು ಕಲಿಸಿರ್ತಕ್ಕಂಥವ್ರು, ನಮ್ಮ ಪಕ್ಕದ ಜಿಲ್ಲೆಯವರು. ಇವರಿಗೆ ನಾನು ಈ ರೀತಿ ಸನ್ಮಾನ ಮಾಡ್ಲಿಕ್ಕೆ ನನಗೆ ಕರೆಸಿದ್ದಕ್ಕೆ ನನಗೆ ಒಂದು ಸನ್ಮಾನ ಸಿಕ್ಕಿದೆ ಅಂತ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
D k shivakumar ಅವರಿಗೆ ಕೆಪಿಸಿಸಿ ಅಧ್ಯಕ್ಷರಾಗಿ 5 ವರ್ಷವನ್ನ ಪೂರೈಸಿರುವ ಹಿನ್ನೆಲೆಯಲ್ಲಿ ಈಗಾಗಲೇ ಬಿಡುವಿನ ವೇಳೆಯಲ್ಲಿ ಈಗಲೂ ಮಕ್ಕಳಿಗೆ ರಂಗಭೂಮಿಯ ತರಬೇತಿ ನೀಡುವಂತಹ ಮಹಾನ್ ಗುಣ ದತ್ತಾತ್ರಿ ಅವರದು. ವಾರ್ಷಿಕವಾಗಿ 10 ಲಕ್ಷ ಕೋಟಿ ರೂಪಾಯಿ ವಹಿವಾಟು ನಡೆಸುವ ಬಾಷ್ ಸಂಸ್ಥೆಯ ಅತ್ಯುನ್ನತ ಹುದ್ದೆಯನ್ನ ಗಳಿಸಿರುವ ದತ್ತಾತ್ರಿ ಸಮಸ್ತ
ಸುಮಾರು 26 ವರ್ಷಗಳಿಂದ ಸುಮಾರು 30-35 ಸಾವಿರ ಜನಗಳ ಜೊತೆ ಈ ಕಂಪನಿಯ ವಹಿವಾಟು ನಡೆಸ್ತಾ ಇದ್ದೀವಿ.
ವೀಣಾ ಶ್ಯಾಮ್ ಪ್ರಸಾದ್ ಅವರು ವೇದಿಕೆಗೆ ಬರಬೇಕು.
ಈ
ಹುಡುಗ ಇವತ್ತು ಸಂಗೀತದಲ್ಲಿ ಇಡೀ ವಿಶ್ವವನ್ನೇ ಆಳ್ತಾ ಇದ್ದಾರೆ, ಹೌದಾ ಅಲ್ವಾ?
ಸ್ಟ್ರಗಲ್ ಮಾಡಿ ಒಬ್ಬ ಕೀಬೋರ್ಡ್ ಪ್ಲೇಯರ್ ಆಗಿ ಅವ್ರು ಎಲ್ಲೆಲ್ಲಿ ಕೂತ್ಕೊಂಡು ಅವರು ಕಂಪೋಸ್, ಒಬ್ಬೊಬ್ಬ ಮನುಷ್ಯನೊಳಗೆ ಒಂದೊಂದು ಸ್ಟ್ರಗಲ್ ಇರುತ್ತೆ. ಯಾವನು ಸ್ಟ್ರಗಲ್ ಮಾಡಿ ಅವನ ಕೆಲಸನ ನಿಯತ್ತಾಗಿ ಮಾಡಿ ಕಾನ್ಸಂಟ್ರೇಷನ್ ಮಾಡಿ ಬರ್ತಾನೋ ಅವನಿಗೆ ಈ ಸ್ಥಾನ ಸಿಗುತ್ತೆ ಅಂತ ನಿರ್ವಹಿಸುತ್ತಾ.
ಮೊದಲಿಗೆ ಈ ಒಂದು ಅವಕಾಶ ಕೊಟ್ಟಂತ ನ್ಯೂಸ್ 18 ಚಾನಲ್ಗೆ, ಅದ್ರ ಜೊತೆಗೆ ಎರಡು ದಿಗ್ಗಜರ ಜೊತೆಗೆ ನಿಲ್ಲುವಂತ ಅವಕಾಶ, ಮಾತು ಬರ್ತಾ ಇಲ್ಲ. ಸೊ 98ರಲ್ಲಿ ಊರ್ ಬಿಟ್ಟಿದ್ದು, ಊರ್ ಬಿಟ್ಟವಾಗ ಹೆಜ್ಜೆ ಇಟ್ಟಿದ್ದು ಒಂದೇ, ಮತ್ತೆ ಊರಿಗೆ ಬರ್ತೀನಿ, ಇಲ್ಲಿನ ಜನರಿಗೆ ಕೆಲಸ ಕೊಡಿಸ್ತೀನಿ ಅಂತ. ಸಲಾಮ್ ರಾಕಿ ಬಾಯ್, ಸಲಾಮ್ ರಾಕಿ ಬಾಯ್, ಸಲಾಮ್ ರಾಕಿ ಬಾಯ್, ದುನಿಯಾ ಹೈ ಬಾಯ್ ತುಮಾರಾ ಬಾಯ್. Thank you very much. ನಂಗೆ ನನ್ನ ಕಂಡ್ರೆ ಒಂದ್ ಒಳ್ಳೆ ದಿನ ರಾತ್ರಿ ಪುಟ್ಟ ಬಂದ್ರೆ. ಧನ್ಯವಾದಗಳು. Thank you.
ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ. ಇಲ್ಲ, ಶಿಲೆ ಹೊಡಿತಾ ಇದ್ರಲ್ಲ ಅದಕ್ಕೆ. ಇಲ್ಲಿ ಆಗಮಿಸ್ತಕ್ಕಂಥ ಎಲ್ಲ ಪ್ರೇಕ್ಷಕರಿಗೆ, ಇದನ್ನ ಮುಂದಕ್ಕೆ ನೋಡ್ತಾ ಇರೋಂಥ ಎಲ್ಲ ರಿಲೇ ಇದಾದ್ಮೇಲೆ ರಿಲೇ ಆಗ್ತದೆ, ಆ ಪ್ರೇಕ್ಷಕರಿಗೂ ಕೂಡ ನನ್ನ ನಮಸ್ಕಾರಗಳು. ನಾನು 2003ರಲ್ಲೇನೋ ಟಿವಿ ETV ಅಲ್ಲ, ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಈ ಪ್ರಶಸ್ತಿಯನ್ನ ಕೊಟ್ಟಿದ್ರಿ. ನಾನು ಅದಕ್ಕೆ ಬಂದಿದ್ದೆ. ಎಸ್ ಎಂ ಕೃಷ್ಣ ಕೈಯಲ್ಲಿ ಕೊಡಿಸುವಂತ ನಮ್ಮ ಸಂಸ್ಕೃತಿ ಇವೆಲ್ಲ ಕೂಡ ಇದೆ. ಆ ಸಂಸ್ಕೃತಿ ಹಿನ್ನೆಲೆಯಲ್ಲಿ ಇವತ್ತು ನಿಮ್ಮನ್ನೆಲ್ಲ ಗುರುತಿಸುವಂತ ಕೆಲಸ ಇವತ್ತು TV18 ಮಾಡಿದೆ. ಆ ಎಲ್ಲ ಮುಖ್ಯಸ್ಥರಿಗೆ ಕೂಡ ಈ ಸಂದರ್ಭದಲ್ಲಿ ಬಹಳ ಯಶಸ್ಸಾಗಿ ಇವತ್ತು ಮಾಡ್ಕೊಂಡು ಬಂದಿದೆ. ಒಳ್ಳೇದಾಗ್ಲಿ. ನಮ್ಮ ಈ ಒಂದು ಈ ನಾಡಿಗೆ ಗೌರವ.
ಮಾತ್ರ ಸಿಗುತ್ತೆ, ಪೆಟ್ ಬಾಟಲ್ ಸಿಗಲ್ಲ, ಶಾಂಪೂ ಬಾಟಲ್ ಸಿಗಲ್ಲ, ಅದೆಲ್ಲ ವ್ಯಾಲ್ಯೂ ಇದೆ. ಸೊ ನಮ್ ಕಡೆ ಯಾರಿಗೂ ಬೇಡ ಇರೋ ಪ್ಲಾಸ್ಟಿಕ್ಸೇ ಬರ್ತಾ ಇತ್ತು. ಅದ್ರ ಜೊತೆ ಏನಾದ್ರೂ ಮಾಡ್ಬೇಕು ಅಂತ ಇನ್ನೊಂದು ಟೆಕ್ನಾಲಜಿ.
ಎಲ್ರಿಗೂ ನಮಸ್ಕಾರ. ಮತ್ತೆ ಮತ್ತೆ ಮಾತು ಮರೆತು ಮೂಕವಾಗುವಂಥ.
ನಾನು ಮೆಚ್ಚುವಂತ ಮಜಾ ಟಾಕೀಸ್ ನಲ್ಲಿ ಅವ್ರನ್ನ ನೋಡ್ತಾ ಇದ್ದೆ ಯಾವಾಗಲೂ. ನನಗೆ ಸೀರಿಯಲ್ ನೋಡಕ್ಕೆ ಕಷ್ಟ, ಯಾಕಂದ್ರೆ ಏನಾದ್ರೂ ಅಳು ಇರ್ತದೆ, ಇಲ್ಲ ಕನೆಕ್ಟಿವಿಟಿ ಅಂದ್ರೆ ಒಂದು.